ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಅಂಗನೇರ ಅಂದಣಕ್ಕೆ ಬಂಗಾರದ ಮಾಲಿಕೆ ಇಂದಿರೇಶ ನಡುವೆ ನಿಂತು ಕರೆದ ಇಂದು ಮುಖಿಯರ. ಎಲ್ಲ ಯಜ್ಞಾದಿಗಳು ಮುಗಿದ ಮೇಲೆ ಶ್ರೀಕೃಷ್ಣ ಅವಭೃತ ಸ್ನಾನವನ್ನು ಮಾಡಲು ಬಯಸ್ತಾನೆ. ಅಲ್ಲಲ್ಲಿ ಒಂದು 16,108 ಹೆಂಡತಿಯರನ್ನು ಜಲಕ್ರೀಡೆಗೆ ಕರಿತಾ ಇದ್ದಾನೆ. ಅಲ್ಲಲ್ಲಿ ಮಾತನಾಡುತ್ತಾ ಎಲ್ಲರ ಕರೆಯುತ್ತಾ ಮುಗುಳು ನಗೆ ನಗುತ್ತ ಕಿರಿ ಬೆವರು ಬೆವರುತ್ತಾ ಅವರ ಜೊತೆ ಮಾತನಾಡುತ್ತಾ, ಅವ್ರ ಜೊತೆಗೊಂದು ಸ್ವಲ್ಪ ಇವ್ರ ಜೊತೆಗೊಂದು ಸ್ವಲ್ಪ ಮಾತನಾಡುತ್ತಾ ಮುಗುಳು ನಗೆಯನ್ನು ನಗುತ್ತಾ ಓಡಾಡಿದಾಗ ಬೆವರು ಬಂದಂತೆ ತೋರಿಸ್ತಾ ಇದ್ದಂತೆ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಹೋಗಿ ಮಾತಾಡೋದ್ರಿಂದ ಆ ಓಡಾಡಿದಿಂದ ಬೆವರು ಬಂದಂತೆ ತೋರಿಸ್ತಂತೆ. ಗಂಗಾದೇವಿಯ ಒಳಗೆ ಪಾಂಡುರಂಗ ಇಳಿದ, ಅಂಗನೇರ ಸೀರೆಗಳ ಮೂಟೆ ಕಟ್ಟಿದ. ಗಂಗಾ ನದಿಯಲ್ಲಿ ಜಲಕ್ರೀಡೆಗೆ ಪರಮಾತ್ಮ ಶ್ರೀಕೃಷ್ಣ ಇಳಿದಿದ್ದಾನೆ. ಅಲ್ಲಿ ತನ್ನ ಪತ್ನಿಯರ ಸೀರೆಯನ್ನು ಸೆಳೆದಿದ್ದಾನೆ. ವಾರಿಜಾನಾಭನ ಬಾಯಿಯೊಳಗೆ ನೀರು ತುಂಬಿಕೊಂಡು ಅವರ ಮೋರೆಯ ಮೇಲೆ ನೀರ ಉಗುಳುತ್ತಿದ್ದನು. ಪದ್ಮನಾಭ ಶ್ರೀಹರಿಯು ಜಲಕ್ರೀಡೆಯನ್ನು ಆಡುತ್ತಾ ತನ್ನ ಬಾಯಲ್ಲಿ ನೀರನ್ನು ತುಂಬಿಕೊಂಡು ಅವ್ರ ಮೇಲೆ ಉಗುಳ್ತಾ ಇದ್ದ ಶ್ರೀಕೃಷ್ಣ. ಎಷ್ಟು ಸುಂದರವಾದ ಚಿತ್ರವನ್ನು ನಮ್ಮ ಮುಂದೆ ತಂದಿಡ್ತಾ ಇದ್ದಾರೆ ವಾದರ ಸಂಪತ್ತು. ರಂಗ ಅಂಗೈಯ ಒಳಗೆ ತಾಂಬೂಲವ ತುಂಬಿಕೊಂಡು ಮಂಗಳಾಂಗಿಯರ ಮುಖದ ಮೇಲೆ ಚಿಮ್ಮುತ್ತಿದ್ದನು. ಮತ್ತೇನು ಮಾಡ್ತಾ ಇದ್ದ ಶ್ರೀಕೃಷ್ಣ ಅಂದರೆ ಕೈಯಲ್ಲಿ ತಾಂಬೂಲವನ್ನು ಹಿಡಿದುಕೊಂಡು ತನ್ನ ಪತ್ನಿಯರ ಮೇಲೆ ಅದನ್ನ ಎಸೀತಾ ಇದ್ದಂತೆ. ಅಂಬರದ ಅಂಗನೇರು ಶ್ರೀರಂಗನ ಕ್ರೀಡೆ ಕಂಡು ಅಂಗದಿಂದ ಇಂಥ ಗಂಡನ ಬಯಸುತ್ತಿದ್ದರು. ಜಲಕ್ರೀಡೆಯಿಂದ ಹೀಗೆ ತನ್ನ ಪತ್ನಿಯರನ್ನು ಸಂತೋಷಪಡಿಸುವುದನ್ನು ನೋಡಿ ಆಕಾಶದಲ್ಲಿರುವಂತಹ ಅಪ್ಸರಾ ಸ್ತ್ರೀಯರು ನಮಗೆ ಇಂಥ ಪತಿ ಬೇಕೆಂದು ದೇವರನ್ನು ಬೇಡ್ಕೊಳ್ತಾ ಇದ್ದಾರೆ. ಸುರನಾರಿಯರು ನರಹರಿಯ ಕ್ರೀಡೆಯ ಕಂಡು ಆದಿಮಲ್ಲಿಗೆ ಜಾಜಿ ಕುಸುಮದ ಮಳೆಯ ಗರೆದರು. ಅವರೆಲ್ಲರೂ ಸೇರಿಕೊಂಡು ಅಪ್ಸರಾ ಸ್ತ್ರೀಯರೆಲ್ಲರೂ ದೇವತೆಗಳೆಲ್ಲ ಸೇರಿಕೊಂಡು ಪುಷ್ಪವೃಷ್ಟಿಯನ್ನು ಮಾಡಿದ್ದಾರೆ. ಮಲ್ಲಿಗೆ, ಜಾಜಿ ಇತ್ಯಾದಿ ಎಲ್ಲ ಕುಸುಮಗಳಿಂದ, ಹೂವಿನಿಂದ ಪುಷ್ಪವೃಷ್ಟಿಯನ್ನು ಮಾಡಿದ್ದಾರೆ. ವಾರ ಸ್ತ್ರೀಯರು ಮಾರನಯ್ಯನ ಕ್ರೀಡೆ ಕಂಡು ಮೂರು ಲೋಕ ಮೀರಿದಂತೆ ತೋರಿ ಜನರಿಗೆ. ಅಪ್ಸರಾ ಸ್ತ್ರೀಯರೆಲ್ಲ ಕಾಮದೇವರ ತಂದೆಯಾಗಿರುವಂತಹ ಶ್ರೀಕೃಷ್ಣನ ಜಲಕ್ರೀಡೆಯನ್ನು ಕಂಡು ಇದು ಮೂರು ಲೋಕವನ್ನು ಮೀರಿಸಿದ ಅದ್ಭುತ ಕ್ರೀಡೆ ಅಂತ ಹೇಳಿ ಹಾಡಿ ಹೊಗಳ್ತಾ ಇದ್ದಾರೆ. ಅವರು ಹಾಡಿ ಹೊಗಳ್ತಾ ಇದ್ದಾರಂತೆ, ಮೂರು ಲೋಕದಲ್ಲಿ ಇಂತಹ ಕ್ರೀಡೆಯನ್ನು ನೋಡೇ ಇಲ್ಲ ಅಂತ ಹೇಳಿ. ಅನಂತ ಮೂರ್ತಿ ಕಾಂತೇರ ಸೆರಗ ಗಂಟನಾಕಿ ಅನಂತ ಮೂರ್ತಿ ಸ್ನಾನವನ್ನೇ ಮಾಡುತ್ತಿದ್ದನು. ಅನಂತ ಮೂರ್ತಿಯಾಗಿರುವಂತಹ ಪರಮಾತ್ಮ ಶ್ರೀಕೃಷ್ಣ ತನ್ನ ಉತ್ತರಿಯ ಜೊತೆಯಲ್ಲೇ, ತನ್ನ ಹೆಂಡತಿಯ ಸೆರಗಿನ ಜೊತೆಯಲ್ಲಿ ಎರಡನ್ನು ಕಟ್ಟುತ್ತಾನಂತೆ. ತನ್ನ ಉತ್ತರಿಯ ವಸ್ತ್ರ ಆಕೆಯ ಸೆರಗನ್ನು ಕಟ್ಟಿ ಅವರ ಭೂತ ಸ್ನಾನವನ್ನು ಮಾಡ್ತಾನಂತೆ. ಈ ರೀತಿ 16,108 ಜನರ ಜೊತೆಯಲ್ಲೇ ಪ್ರತ್ಯೇಕ ರೂಪ ತೆಗೆದುಕೊಂಡು ಅವರ ಸೆರಗಿಗೆ ಗಂಟು ಹಾಕಿ ಅವಭೃತ ಸ್ನಾನವನ್ನು ಶ್ರೀಕೃಷ್ಣ ಮಾಡಿದ್ದಾನೆ. ಅವಭೃತವಾದ ಸ್ನಾನವನ್ನೇ ಖಗವಾಹನೆಂದು ಮಾಡಿ ಮೃಗವಾಹನ ಮುದದಿಂದ ಬಂದು ಬೀಸಿದ. ಎಷ್ಟು ಸುಂದರವಾದ ಚಿತ್ರವನ್ನು ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ಅವಭೃತ ಸ್ನಾನ ಮಾಡಿ ನಂತರ ಬೆವರಿದ ಎಲ್ಲರಿಗೆ ತಂಪು ಕೊಡಲು ವಾಯುದೇವರು ತಮ್ಮ ಮಂದವಾದ ಗಾಳಿಯನ್ನು ಬೀಸಿದ್ದಾರೆ. ತನ್ನ ಮುಖದಿಂದ ಹುಟ್ಟಿದವರ ಪಾದಕ್ಕೆರೆಗೆ ಸುವರ್ಣ ಗೋದಾನ ಅಲಂಕರಿಸಿ ಕೊಟ್ಟನು.
थोडं फुल फ्रेश केव्हा केव्हा तर फुल सुकलं.
ಎಲ್ಲ ಬ್ರಾಹ್ಮಣರು ಪರಮಾತ್ಮನ ಮುಖದಿಂದ ಹುಟ್ಟಿದ್ದಾರೆ. ಅದಕ್ಕೆ ಹೇಳ್ತಾರೆ, ತನ್ನ ಮುಖದಿಂದ ಹುಟ್ಟಿರುವಂತಹ ಬ್ರಾಹ್ಮಣರನ್ನೆಲ್ಲ ಕರೆದು
थोडा सकाळी करू ना, केव्हा करू. आता काय दुसऱ्या दिवशी गरमीच्या दिवस आहे ना.
ಪರಮಾತ್ಮ ಅವರ ಕಾಲಿಗೆ ನಮಸ್ಕಾರ ಮಾಡಿ ಸುವರ್ಣದಾನ, ಬಂಗಾರದ ದಾನ, ಗೋದಾನ ಅಥವಾ ಗೋವನ್ನು ಬಂಗಾರದ ಆಭರಣಗಳಿಂದ ಅಲಂಕರಿಸಿ ಅನೇಕ ಗೋದಾನಗಳನ್ನು ಪರಮಾತ್ಮ ಮಾಡಿದ್ದಾನೆ, ಶ್ರೀಕೃಷ್ಣ ಮಾಡಿದ್ದಾನೆ. ಹರಿವು ಹಾವು ಹಿಡಿಯಬಹುದು, ಉರಿಯ ಕಿಚ್ಚು ಪಿಡಿಯಬಹುದು, ಮರಳು ಅಲ್ಲ ಮಾತು ನಿಶ್ಚಯ ಮಾಡಿಕೊಳ್ಳಿರೋ. ಇದನ್ನು ಬರೆದಂತಹ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ, ಹರಿವ ಹಾವನ್ನು ಬೇಕಾದರೆ ಹಿಡಿಬಹುದು, ಉರಿಯ ಬೆಂಕಿಯ ಮೇಲೆ ಕೈಯಿಟ್ಟು ಪ್ರತಿಜ್ಞೆಯನ್ನು ಮಾಡಿ ಹೇಳ್ತೇನೆ, ನಾನು ಹೇಳುವ ಮಾತು ಸುಳ್ಳಲ್ಲ. ಕೃಷ್ಣವೇಣಿಯ ಸ್ನಾನ, ಕೃಷ್ಣ ಭೃತ್ಯರ ಸಂಘವನ್ನು, ಕೃಷ್ಣಶಾಸ್ತ್ರ ಶ್ರವಣ, ಕೃಷ್ಣ ಪಾದ ದರ್ಶನ. ಹೇಳ್ತಾ ಇದ್ದಾರೆ, ಹರಿವ ಹಾವಿನ ಮೇಲೆ ಹಾವನ್ನು ಹಿಡಿದು ಉರಿಯುವ ಬೆಂಕಿಯ ಮೇಲೆ ಕೈಯನ್ನು ಇಟ್ಟು ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೇನೆ, ನಾನು ಹೇಳುವ ಮಾತು ಸುಳ್ಳಲ್ಲ, ಅತಿಯಾದ ಸತ್ಯವಾದ ಮಾತನ್ನೇ ಹೇಳ್ತಾ ಇದ್ದೇನೆ. ಕೃಷ್ಣವೇಣಿಯ ಸ್ನಾನ, ಕೃಷ್ಣ ಭೃತ್ಯರ ಸಂಘವನ್ನು, ಕೃಷ್ಣಶಾಸ್ತ್ರ ಶ್ರವಣ, ಕೃಷ್ಣ ಪಾದ ದರ್ಶನ. ಹೇಳ್ತಾರೆ, ಕೃಷ್ಣವೇಣಿ ಅನಿಸಿಕೊಂಡಂತಹ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ಭಗವಂತನ ದಾಸರ ಹಾಗೂ ಭಕ್ತರ ಸಂಘವನ್ನು ಮಾಡುತ್ತಾ ಈ ಕೃಷ್ಣ ಮಹಿಮೆ ಅನ್ನುವಂಥ ಗ್ರಂಥವನ್ನು ಹೇಳಿದ್ದೇನೆ. ದರ್ಶನ ಮಾಡಿ ಹೇಳ್ತಾ ಇದ್ದಾರೆ. ಇಷ್ಟು ಈ ಜನ್ಮದಲ್ಲಿ ಕೊಟ್ಟು ರಕ್ಷಿಸೋ ಕೃಷ್ಣ, ಕೃಷ್ಣ ಕಷ್ಟ ಬಿಡಿಸಿದ ಶ್ರೀಕೃಷ್ಣ ಮೂರುತಿ. ಯಾರು ಈ ಗ್ರಂಥವನ್ನು ಶ್ರವಣ ಮಾಡುತ್ತಾರೆಯೋ ಅವರಿಗೆ ಪರಮಾತ್ಮ ದರ್ಶನ ನಿಜವಾಗಿ ಆಗುತ್ತೆ, ಶ್ರೀಕೃಷ್ಣನ ಪಾದ ದರ್ಶನ ನಿಜವಾಗಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಈ ಜನ್ಮದಲ್ಲಿ ಕೊಟ್ಟು ರಕ್ಷಿಸೋ ಕೃಷ್ಣ, ಕೃಷ್ಣ ಕಷ್ಟ ಬಿಡಿಸಿದ ಶ್ರೀಕೃಷ್ಣ ಮೂರುತಿ. ಅಪ್ಪ ಶ್ರೀಕೃಷ್ಣ, ನನ್ನ ಇದೇ ಜನ್ಮದಲ್ಲಿಯೇ ನಿನ್ನ ಪಾದದರ್ಶನ ಮಾಡಿಸು, ಪಾದದರ್ಶನ ಮಾಡಿಸಿ ನನ್ನನ್ನು ಸಂರಕ್ಷಣೆ ಮಾಡು. ಇಷ್ಟೇ ನನ್ನ ಬೇಡಿಕೆ, ಹೆಚ್ಚಿನ ಬೇಡಿಕೆ ಇಲ್ಲ. ಬಂಧುಗಳ ಕೊಂದಾವ ಕೊಂದೆನೆನುತಲೇ ಸಂಭ್ರಮದಿಂದ ದಂತವಕ್ರ ದಂಡೆತ್ತಿ ಬಂದನು. ಆಗ ನನ್ನ ಅಣ್ಣನಾದ ಶಿಶುಪಾಲನ ಕೊಂದ ಶ್ರೀಕೃಷ್ಣ ಎಲ್ಲಿದ್ದಾನೆ ಎಂದು ಅವನನ್ನು ಹುಡುಕುತ್ತಾ, ಶಿಶುಪಾಲನ ತಮ್ಮನಾಗಿರುವಂತಹ ದಂತವಕ್ರ ಹುಡುಕುತ್ತಾ ನನ್ನ ತಮ್ಮನ ಕೊಂದಿದ್ದಾನೆ, ಆ ಶ್ರೀಕೃಷ್ಣ ಮೇಲೆ ಆಕ್ರಮಣ ಮಾಡ್ತೇನೆ ಅಂತ ಹೇಳಿ ಬಂದಿದ್ದಾನೆ.
ಬಂಧುಗಳ ಕೊಂದಾವ ಕೊಂದೆನೆನುತಲೇ ಸಂಭ್ರಮದಿಂದ ದಂತವಕ್ರ ದಂಡೆತ್ತಿ ಬಂದನು. ನನ್ನ ಅಣ್ಣನಾಗಿರುವಂತಹ ಶಿಶುಪಾಲನ ಕೊಂದದ ಶ್ರೀಕೃಷ್ಣ ಎಲ್ಲಿದ್ದಾನೆ ಹೇಳ್ರಿ, ಅವನನ್ನು ಕೊಲ್ಲುತ್ತೇನೆ ಅಂತ ಹೇಳಿ ದಂತವಕ್ರ ಆಕ್ರಮಣ ಮಾಡ್ತಾ ಇದ್ದಾನೆ. ನಿಲ್ಲು ನಿಲ್ಲು ಗೋವಳ, ಎಲ್ಲರ ಕೊಂದ ಹಾಗೆ ಅಲ್ಲ, ಕೊಳ್ಳೋ ಎನೆಯನ್ನ ಅಸ್ತ್ರ ನಿನ್ನ ಕೊರಡಿಗೆ ಹಾಕುವೆ. ಏ ದನ ಕಾಯೋ ಕೃಷ್ಣ, ನಿಲ್ಲು, ಎಲ್ಲರನ್ನು ಕೊಂದಂತೆ ನಾನು ನನ್ನ ನೀ ಕೊಲ್ಲಿಕ್ಕಾಗೋದಿಲ್ಲ, ನನ್ನ ಅಸ್ತ್ರವನ್ನು ನಿನ್ನ ಕೊರಳಿಗೆ ಹಾಕ್ತೇನೆ ಅಂತ ಹೇಳ್ತಾನೆ. ಸಾಗರದ ಮೊರೆಯತ್ತ ವೈರಿ ಸೈನ್ಯದ ಮೇಲೆ ಸಿಂಹನೋಟ ನೋಡಿ ಶ್ರೀಕೃಷ್ಣ ತಿರುಗಿದ. ಸಮುದ್ರದ ದಂಡೆಯಲ್ಲೇ ಶ್ರೀಕೃಷ್ಣ ಇದ್ದ. ಆ ಸಮುದ್ರ ದಂಡೆಯಲ್ಲಿ ನಿಂತಿದ್ದ ಶ್ರೀಕೃಷ್ಣ ವೈರಿ ಸೈನ್ಯದ ಮೇಲೆ ತನ್ನ ಸಿಂಹ ನೋಟವನ್ನು ಬೀರಿ ತನ್ನ ಚಕ್ರದಿಂದ ಅವನ ತಲೆಯನ್ನು ಹಾರಿಸ್ಬೇಕು ಅಂತಾನೆ. ಕುಸುಮನಾವ ಹರುಷದಿಂದ ಶಿರವಾ ತೆಗೆಯಲು ಅವನ ತೇಜಸ್ಸು ಹೋಗಿ ವಾಸುದೇವನೊಳಗೆ ಸೇರಿತು. ಶ್ರೀಕೃಷ್ಣ ಚಕ್ರದಿಂದ ಅವನ ತಲೆ ಹಾರಿಸಿದ ಕ್ಷಣ ಅವನಲ್ಲಿರುವಂತಹ ಜಯ ಬಂದು, ಜಯ ದ್ವಾರಪಾಲಕವನು, ಆ ದ್ವಾರಪಾಲಕನ ತೇಜಸ್ಸು ಬಂದು ಶ್ರೀಕೃಷ್ಣನಲ್ಲಿ ಸೇರಿಕೊಳ್ತದೆ. ಚಿತ್ರ ಚಾವಡಿಗೆ ಬರಲು ಮುಕ್ತಸುರರು ಕೈ ಎತ್ತಿಸುವ ಯತ್ನ ಭೃತ್ಯರಾಡಿಕೊಳ್ಳಿರೋ. ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಚರಿತ್ರೆ ಚಿತ್ರ ವಿಚಿತ್ರ ಚರಿತ್ರೆಗಳಿಂದ ಕೂಡಿದಂತಹ ಹಾಗೂ ತನ್ನ ಕೈಯಿಂದ ಭಕ್ತರನ್ನು ಉದ್ಧರಿಸುವಂತಹ ಈ ವಿಚಿತ್ರವಾದ ಚರಿತ್ರೆಯನ್ನು ಭಗವದ್ಭಕ್ತರು ಯಾವಾಗಲೂ ಪಾರಾಯಣ ಮಾಡ್ತಾ ಇರಲಿ, ಕೇಳ್ತಾ ಇರಲಿ ಅಂತ ಹೇಳ್ತಾ ಇದ್ದಾರೆ. ಬಂದು ದೇವಕೀ ದೇವಿ ನಿಂದು ಮಗನ ಬೇಡಿದಳು, ಕಂದ ನಿನ್ನ ಬಾಲಲೀಲೆ ನೋಡುವೆ ನೆಂದಳು. ಆಗ ಒಂದು ದಿವಸ ದೇವಕಿ ಬಂದು ಶ್ರೀಕೃಷ್ಣ ಹತ್ರ ಬಂದು, ಕೃಷ್ಣ ನಿನ್ನ ಬಾಲ್ಯದಲ್ಲಿ ನೋಡಬೇಕಾಗಿದೆಯಪ್ಪ ಅಂತ ಹೇಳಿ ಹೇಳ್ತಾಳೆ. ತೊಟ್ಟ ಕುಪ್ಪಸವ ಬೆಚ್ಚೆ ಟೊಂಕಕ್ಕೆ ಸುತ್ತಿದ ಕೃಷ್ಣರಾಯ ತೋಳ ತಿದ್ದಿ ಸದ್ದು ಮಾಡಿದ. ಆಗ ಶ್ರೀಕೃಷ್ಣ ಏನು ಮಾಡ್ತಾನೆ ಅಂತಂದರೆ, ತಾನು ಧರಿಸಿರುವಂತಹ ಆ ಮೇಲಿನ ಹೊದಿಕೆ ಇರ್ತದಲ್ಲ, ಅದನ್ನು ಹೊದಿಕೆಯನ್ನು ಬಿಚ್ಚಿ ಸೊಂಟಕ್ಕೆ ಕಟ್ಕೊಳ್ತಾನೆ. ದೇವಕಿ ಎದುರಿಗೆ ಕುಣಿದಾಡ್ಲಿಕ್ಕೆ ಶುರು ಮಾಡ್ತಾನೆ.
ಗಂಡ ಭೇರುಂಡ ಕಾರುಂಡ ಗಿಳಿಕಂಗಳಿಂದ ರಮಣ ಪಕ್ಷಿಯಂತೆ ಕುಣಿದನೇ ಜನನಿ ಎದುರಿಗೆ. ಗಂಡ ಭೇರುಂಡದಂತೆ, ಕಾರುಂಡ ಹಂಸ ಪಕ್ಷಿಗಳಂತೆ ಪರಮಾತ್ಮ ಕುಣಿದಿದ್ದಾನೆ. ಗಿಳಿಯಂತೆ ಕೋಗಿಲೆಯಂತೆ ಹಾಡಿದಾನಂತೆ. ರಮಣ ಪಕ್ಷಿಯಂತೆ ತಾಯಿ ಎದುರು ಶ್ರೀಕೃಷ್ಣ ತನ್ನ ಬಾಲಲೀಲೆಯೆಲ್ಲ ತೋರಿಸ್ತಾ ಇದ್ದಾನೆ. ಬಂದು ರುಕ್ಮಿಣಿ ದೇವಿ ನಿಂದು ನೋಡಿದಳುವಾಗ ಇಂದು ಈ ರೂಪ ಎನಗೆ ಬೇಕು ಎಂದು ಬೇಡಿಕೊಂಡಳು. ಆಗ ರುಕ್ಮಿಣಿ ದೇವಿ ಬಂದು ಕೃಷ್ಣನೇ ನನಗೆ ಇಂಥ ನಿನ್ನ ಬಾಲಮೂರ್ತಿ ಬೇಕು ಎಂದು ಬೇಡ್ಕೋತಾಳೆ. ಆ ರುಕ್ಮಿಣಿಯ ಪೂಜಿಸಿದಂತಹ ಪ್ರತಿಮೆ ಈಗ ಉಡುಪಿಯಲ್ಲಿರುವಂತಹ ಶ್ರೀಕೃಷ್ಣನ ಪ್ರತಿಮೆ. ಅವಳೇನು ಪೂಜೆ ಮಾಡಿದ್ದಾಳೆ, ಅದೇ ಪೂಜೆ ಮಾಡಿರುವ ಮೂರ್ತಿಯೇ ಆ ಶ್ರೀಕೃಷ್ಣನ ಮೂರ್ತಿ ಉಡುಪಿಯಲ್ಲಿದೆ ಅಂತ ಹೇಳ್ತಾರೆ. ರುಕ್ಮಿಣಿ ಪೂಜೆ ಮಾಡಿಸಿದ ಪ್ರತಿಮೆ ಈ ರೀತಿ ವಾದಿರಾಜರು 770 ತರಹದ ಮುಂದೆ ಹೇಳ್ತಾ ಇದ್ದಾರೆ ನೋಡಿ. 770 ಬಾಲಲೀಲೆ ಕಥೆಗಳನ್ನು ವಾದಿರಾಜರು ಮಾಡಿದರು ಒಂದರ್ತಿಯಿಂದಲೇ ಹೇಳ್ತಾ ಇದ್ದಾರೆ. 770 ಥರದ ಭಗವಂತನ ಲೀಲೆಗಳನ್ನು ಹಾಡಿದ್ದಾರೆ, ಪಾಡಿದ್ದಾರೆ ಶ್ರೀವಾದಿರಾಜರು. ಅವರು ಮಾಡಿದಂತಹ ಈ ಬಾಲಲೀಲೆ ಪದ್ಯಗಳನ್ನು ಮುಂದೆ ಅವರು ಹೇಳ್ತಾರೆ, ಯಾರು ಹೇಳುತ್ತಾರೆ, ಯಾರು ಕೇಳುತ್ತಾರೆ. ವಾದಿರಾಜರು ಮಾಡಿದ ಬಾಲಲೀಲೆ ಹೇಳಿ ಕೇಳಿದವರಿಗೆ ಸಾಯುಜ್ಯ ಮುಕ್ತಿ ಕೊಡುವ ಹಯವದನನು. 770 ತರಹದ ಭಗವಂತನ ಲೀಲೆಗಳನ್ನು ಹಾಡಿದ್ದಾರೆ ಶ್ರೀ ವಾದಿರಾಜರು. ಅವರು ಮಾಡಿದಂತಹ ಈ ಬಾಲಲೀಲೆಯನ್ನು, ಈ ಪದ್ಯಗಳನ್ನು ಯಾರು ಹೇಳುತ್ತಾರೆ ಹಾಗೂ ಯಾರು ಕೇಳುತ್ತಾರೆ ಅವರಿಗೆ ಅವರ ಆರಾಧ್ಯ ಮೂರ್ತಿಯಾಗಿರುವಂಥ ಹಯವದನ ಸಾಯುಜ್ಯ ಮುಕ್ತಿಯನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಶ್ರೀಕೃಷ್ಣ ಬಾಲಲೀಲೆನ ಕೇಳ್ತಾ ಇದ್ರಿ, ಇಲ್ಲಿಗೆ ಮುಗಿದಿದೆ. ಇಲ್ಲಿಗೆ ವಾದಿರಾಜರು ರಚಿಸಿರುವಂತಹ ಶ್ರೀಕೃಷ್ಣ ಲೀಲೆ ಮುಗಿಯಿತು. ಶ್ರೀಕೃಷ್ಣಾರ್ಪಣಮಸ್ತು. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಬಂದು ರುಕ್ಮಿಣಿ ದೇವಿ ನಿಂದು ನೋಡಿದಳು ಆಗ ಇಂದು ಈ ರೂಪ ಎನಗೆ ಬೇಕು ಎಂದು ಬೇಡಿಕೊಂಡಳು. ಬಾಲಲೀಲೆಯನ್ನು ದೇವಕಿ ದೇವಿಗೆ ತೋರಿಸಿದ ಮೇಲೆ ರುಕ್ಮಿಣಿ ದೇವಿ ಬರ್ತಾಳಂತೆ ಶ್ರೀಕೃಷ್ಣ ಹತ್ರ ಬಂದು, ಈಗ ನಿನ್ನ ಬಾಲಮೂರ್ತಿಯೇ ನಂಗೆ ಬೇಕು ಅಂತಾಳಂತೆ, ಬೇಡ್ಕೋತಾಳೆ. ಅದೇ ಇಂದು ಉಡುಪಿಯಲ್ಲಿರುವಂತಹ ಶ್ರೀಕೃಷ್ಣನ ಪ್ರತಿಮೆ ರುಕ್ಮಿಣಿ ದೇವಿ ತೋರಿಸ್ತಾರೆ.
ರುಕ್ಮಿಣಿ ದೇವಿ ಪೂಜೆ ಮಾಡಿದ ಪ್ರತಿಮೆ ಅದು. ಈ ರೀತಿ ವಾದಿರಾಜರು 770 ಥರದ ಭಗವಂತ ಲೀಲೆಗಳನ್ನು ಹಾಡಿದ್ದಾರೆ, ಪಾಡಿದ್ದಾರೆ. ವಾದಿರಾಜರು ಮಾಡಿರುವಂತಹ ಈ ಬಾಲಲೀಲೆಯನ್ನು
1000.
1770 ಥರದ ಲೀಲೆಗಳನ್ನು ಹೇಳುವುದಕ್ಕೆ 1000 ಪದ್ಯಗಳನ್ನು ಮಾಡಿದ್ದಾರೆ ಆ ಬಾಲಲೀಲೆಯನ್ನು ಹೇಳೋದಕ್ಕೋಸ್ಕರ. ಯಾರು ಇದನ್ನು ಕೇಳುತ್ತಾರೆಯೋ ಹೇಳುತ್ತಾರೆಯೋ ಅವರಿಗೆ ಅವರವರ ಆರಾಧ್ಯ ಮೂರ್ತಿ ಹಯವದನನು ಸಾಯುಜ್ಯ ಮುಕ್ತಿಯನ್ನು ಕೊಡ್ತಾನೆ ಅಂತ ಹೇಳಿದ್ದಾರೆ. 4 ಥರದ ಮುಕ್ತಿ: ಸಾಯುಜ್ಯ, ಸಾರೂಪ್ಯ, ಸಾಲೋಕ್ಯ, ಸಾಮೀಪ್ಯ ಅಂತ ಹೇಳಿ. ಸಾಮೀಪ್ಯ ಅಂದರೆ ಪರಮಾತ್ಮನ ಹತ್ತಿರದಲ್ಲೇ ಇರುವುದು, ಸಾಲೋಕ್ಯ ಅಂದರೆ ವೈಕುಂಠದಲ್ಲಿರುವುದು, ಸಾರೂಪ್ಯ ಅಂದರೆ ಅವನಂತೆ ರೂಪವುಳ್ಳದು, ಸಾಯುಜ್ಯ ಅಂದರೆ ತನ್ನ ಜೊತೆಗೇ ಕೂಡಿಸಿಕೊಳ್ತಾರೆ. ಈ ಬಾಲಲೀಲೆಯನ್ನು ಭಕ್ತಿಯಿಂದ ಯಾರು ಕೇಳ್ತಾರೆ ಹೇಳ್ತಾರೆ ಅವರಿಗೆ ಪರಮಾತ್ಮ ಭಕ್ತಿಯಿಂದ ತನ್ನ ಜೊತೆಗೇ ಕೂಡಿಸಿಕೊಳ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿಯವರೆಗೂ ವಾದಿರಾಜ ಸ್ವಾಮಿಗಳು ಬರೆದಿರುವಂತಹ ಬಾಲಲೀಲೆಯನ್ನು ನೋಡ್ತಾ ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ, ಕೇಳ್ತಾ ಇದ್ವಿ, ಹೇಳ್ತಾ ಇದ್ವಿ, ನೋಡ್ತಾ ಇದ್ವಿ ಎಲ್ಲ. ಅವರು ಲೀಲೆ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ ಕಣ್ಣು ಮುಂದೆ ಆ ಚಿತ್ರ ಬರುವಂತೆ ಬರೆದಿದ್ದಾರೆ. ಹೇಳುವಾಗ, ಕೇಳುವಾಗ, ಹಾಡುವಾಗ ಕಣ್ಣು ಮುಂದೆ ಆ ಚಿತ್ರ ಬರುತ್ತೆ. ಈ ರೀತಿಯಾಗಿ ವಾದಿರಾಜ ಸ್ವಾಮಿಗಳಿಗೆ ನಮಸ್ಕಾರ ಮಾಡುತ್ತಾ ಅವರಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀಪತಿಯಾಗಿರುವಂತಹ ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡುತ್ತಾ ಇಲ್ಲಿಗೆ ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.